tulu ಚಿತ್ರರಂಗದ ಪ್ರೀಮಿಯರ್ ಶೋದಲ್ಲಿ ದಾಖಲೆ ಬರೆದ ಮೀರಾ. ಅಸ್ತ್ರ ಪ್ರೊಡಕ್ಷನ್ನ ಲಂಚುಲಾಲ್ ಕೆಎಸ್ ನಿರ್ಮಾಣದ, ಅಶ್ವಥ್ ನಿರ್ದೇಶನದ ಮೀರಾ tulu ಚಲನಚಿತ್ರ ಪ್ರೀಮಿಯರ್ ಶೋದಲ್ಲಿ 1 ಕೋಟಿ ಗಳಿಸಿ ಗೋಲ್ಡನ್ ಪ್ರೀಮಿಯರ್ ಶೋ ಎನಿಸಿಕೊಂಡು tulu ಚಿತ್ರರಂಗದಲ್ಲಿ ಹೊಸ ದಾಖಲೆ ಬರೆದಿದೆ. ಮಂಗಳೂರಿನ ಭಾರತ್ ಸಿನಿಮಾದಲ್ಲಿ ಈ ಶೋ ನಡೆದಿತ್ತು. ಈ ಸಂಭ್ರಮವನ್ನು ಚಿತ್ರತಂಡ ಕೇಕ್ ತುಂಡರಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ನಿರ್ಮಾಪಕ ಲಂಚುಲಾಲ್, ಖ್ಯಾತ ನಿರ್ದೇಶಕ ವಿಜಯಕುಮಾರ್ ಕೋಡಿಯಲ್ಬೈಲ್, ಮೀರಾದ ನಿರ್ದೇಶಕರು, ಕಲಾವಿದರು ಮುಂತಾದವರು ಹಾಜರಿದ್ದರು. ಮೀರಾ ಚಲನಚಿತ್ರ tulu ಚಿತ್ರರಂಗದಲ್ಲಿ ಮೊದಲ ಮಹಿಳಾ ಪ್ರಧಾನ ಚಿತ್ರವಾಗಿದೆ. ಮೀರಾದ ಈ ಸಾಧನೆಗೆ ಸಹಕರಿಸಿದ ಎಲ್ಲರಿಗೂ ನಿರ್ಮಾಪಕ ಲಂಚುಲಾಲ್ ಕೃತಜ್ಞತೆ ಸಲ್ಲಿಸಿದರು.
ಯಾನ್ ಪಂಡೆ ಪಂಡುದು tulu ಇಂಡಸ್ಟ್ರಿಯಲ್ಲಿ ಬೌಂಡ್ರಿ ಲೈನ್ ಇಲ್ಲ. ಸೊ ಎನ್ನ ಲೆಕ್ಕಾಚಾರ ತೂನಗ ಅಂತೆ ಫಿಲಿಂ ಪಡಲಿ ಇಂಡಿಯಾದ ಆಡುವ ಒಂಜಿ ಫಿಲಿಂ ಒಂಜಿ ಪ್ರೀಮಿಯರ್ ಶೋ 1 ಕೋಟಿ ಆಪುಂಡು ಪಂಡ ಅವು tulu ಒಂಜಿ ಪಿಕ್ಚರ್ ಪಂಡಗ.
ಸಮಸ್ತ ಚಿತ್ರತಂಡವನ್ನು ಹಿರಿಯ ಕಲಾವಿದ ವಿಜಯಕುಮಾರ್ ಕೋಡಿಯಲ್ಬೈಲ್ ಅಭಿನಂದಿಸಿದರು.
ಅಭಿನಂದನೆ ತಂಡಕ್ಕೆ. ಈ ಸಿನಿಮಾ ಮಸ್ತ್ ಎಡ್ಡೆ ಪರ್ಫಾರ್ಮೆನ್ಸ್ ಮಲ್ದೆರ್. ಹೀರೋಯಿನ್ ಆವಡ್, ಯತೀಶ್ ಪೂಜಾರಿ, ಸೌರಭ್ ಶೆಟ್ಟಿ ಪೂರ ಎಡ್ಡೆಡ್ಡೆ ಆರ್ಟಿಸ್ಟ್ ನಕುಲು ಉಲ್ಲೆರ್. ಫಸ್ಟ್ ಪ್ರಯತ್ನ ಸಕ್ಸಸ್ ಸಿಕ್ಕಿದ್ರೆ ಕಂಗ್ರ್ಯಾಚುಲೇಷನ್ ಮಾತ್ರ.